ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಹೈನುಗಾರಿಕೆಯಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹ ಹಸಿರು ಮೇವಿನ ನಿರ್ವಹಣೆ ಬಗ್ಗೆ ತಿಳ್ಕೊಳ್ಳೋಣ. ಈ ಹಸಿರು ಮೇವಿನ ನಿರ್ವಹಣೆ ಬಗ್ಗೆ ತಿಳಿಯೋದಕ್ಕೆ ಬೇಕಾದರೆ ಮೊದಲನೇದಾಗಿ ಹಸಿರು ಮೇವು ನಿರ್ವಹಣೆಯಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನೇಪಿಯರ್ ಕಡ್ಡಿಗಳು. ನೇಪಿಯರ್ ನಾವು ಬೆಳೆಸೋದ್ರಿಂದ ಉಪಯೋಗ ಏನು ಅಂತಂದರೆ ಅದು ಈಲ್ಡ್ ಕೂಡ ಜಾಸ್ತಿ ಬರುತ್ತೆ, ಜೊತೆಗೆ ನಮಗೆ ಬಹಳ ಬೇಗ ಬರುತ್ತೆ. ಹಾಗಾಗಿ ನೇಪಿಯರನ್ನು ಅವಲಂಬಿಸಿದ್ರೆ ನಮಗೆ ಹಸಿರು ಮೇವಿನ ಒಂದು ನಿರ್ವಹಣೆ ಬಹಳ ಸುಲಭ ಆಗ್ತದೆ. ಹಾಗಾಗಿ ಇಲ್ಲಿ ನಾವು ಈಗ ಮೂರು ಥರದ ನೇಪಿಯರ್ ನಮ್ಮ ಫಾರ್ಮಲ್ಲಿದೆ. ಆ ಮೂರು ಥರದ ನೇಪಿಯರ್ನ ಪರಿಚಯವನ್ನು ನಾನು ಮಾಡ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇದ್ದೀರಿ, ಇದು ಬಂದು ಕೊಂಬು ನೇಪಿಯರು. ಈ ಕೊಂಬು ನೇಪಿಯರ್ನ ವಿಶೇಷತೆ ಏನು ಅಂತ ಅಂದರೆ ಇದು ಫಾಸ್ಟ್ ಗ್ರೋಯಿಂಗು. ಫಸ್ಟ್ ಕ್ರಾಪ್ ಬಂದು eighty five to ninety days ತೊಗೊಂಡ್ರೆ ಸೆಕೆಂಡ್ ಕ್ರಾಪಿಂದ ಎರಡನೇ ಬೆಳೆಯಿಂದ ಏನಾಗುತ್ತೆ ಅಂತ ಅಂದರೆ forty to forty five days ಅಥವಾ ಫಿಫ್ಟಿ ಡೇಸ್ ಒಳಗೆ ನಿಮಗೆ ಎರಡನೇ ಕಟಾವಿಗೆ ಬರ್ತಾ ಹೋಗ್ತದೆ. ಇನ್ನು ಯಾವಾಗಲೂ ಹತ್ತತ್ರ ಒಂದು ನಾಲ್ಕರಿಂದ ಐದು ವರ್ಷ ನಾವು ಹೀಗೆ ಮೇಂಟೈನನ್ನು ಮಾಡ್ಬೋದು. ಇಲ್ಲಿ ಗಮನಿಸ್ಬೋದು, ಅದು ಎತ್ತರ ಈಗ ಒಂದು ಹತ್ತಡಿ ಗಂಟೆ ಇದೆ. ಜೊತೆಗೆ ಅದು ಏನಾಗುತ್ತೆ ಅಂತ ಅಂದರೆ ದೂರ ದೂರವಾಗಿ ಹಾಕಿದಾಗ ನಮಗೆ ಅತಿ ಹೆಚ್ಚು ಕಡ್ಡಿಗಳು, ಈಗ ಇಲ್ಲಿ ಎರಡು ಕಡ್ಡಿ ಹಾಕಿ ಸುಮಾರು ಏನಿಲ್ಲ ಅಂದ್ರೂ ಒಂದು ಮೂವತ್ತು ಕಡ್ಡಿಗಳಿದ್ದಾವೆ. ಆ ರೀತಿ ಬೇಗ ಡಿವೈಡ್ ಆಗಿ ಎಲ್ಲ ಕಡೆ ಹರಡಿ ಬೆಳೀತದೆ. ಜೊತೆಗೆ ಅತಿ ಹೆಚ್ಚು ಈಲ್ಡನ್ನು ಕೊಡುತ್ತೆ. ನೀವು ಗಮನಿಸ್ಬೋದು, ಇದು ಏನಿದೆ, ಇದು ಟೆನ್ ಫೀಟ್ ಲಾಂಗ್ ಇದೆ. ಜೊತೆಗೆ ಇದು ಸ್ವಲ್ಪ ಹಾರ್ಡ್ ಬರುತ್ತೆ. ಈ ಕೊಂಬು ನೇಪಿಯರು ಮಿಕ್ಕ ಸೂಪರ್ ನೇಪಿಯರ್ಗಿಂತ ಸ್ವಲ್ಪ ಹಾರ್ಡ್ ಬರುತ್ತೆ. ಸುಂಕಿನ ಅಂಶ ಏನಿಲ್ಲ ಇದರಲ್ಲಿ, ಆದರೆ ಹಾರ್ಡ್ ಬರುತ್ತೆ. ಹಾರ್ಡ್ ಬರೋದ್ರಿಂದ ಒಂದು ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ ನಮ್ಮ ಹತ್ರ ಚಾಪಿಂಗ್ ಮಿಷಿನ್ನು ಅಥವಾ ಏನು ಮೇವು ಕಟ್ ಮಾಡೋ ಮಿಷಿನ್ನು ಚೆನ್ನಾಗಿರೋದಿಲ್ಲ ಅಂತ ಅಂದರೆ ಇದನ್ನು ಹಸುಗಳು ಸರಿಯಾಗಿ ತಿನ್ನಲ್ಲ. ಹಾಗಾಗಿ ಚೆನ್ನಾಗಿರೋ ಹಸು ಕಟ್ ಮಾಡ್ತಕ್ಕಂತಹ ಮಿಷಿನ್ ಇದ್ದರೆ ಇದಕ್ಕೆ ಉತ್ತಮ. ಇಲ್ಲದೇ ಇದ್ರೆ ಏನಾಗುತ್ತೆ ಅಂದರೆ ಇದು ಸರಿಯಾಗಿ ಚಾಪ್ ಆಗಲ್ಲ, ಗಟ್ಟಿ ಇರುತ್ತೆ, ಇದು ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ಇದಕ್ಕಿಂತ ಸ್ಮೂತ್ ಯಾವುದು ಅಂತ ಅಂದರೆ ಸೂಪರ್ ನೇಪಿಯರು. ಇಲ್ಲೊಂದು ಬುಡ ಇದೆ, ನೀವು ಗಮನಿಸ್ಬೋದು. ಈ ಬುಡ ಏನೈತೆ ಇದು ನೋಡಿ, ಇದು ಸೂಪರ್ ನೇಪಿಯರು. ಇದು ಕೂಡ ಸೇಮ್ ಡಿಸ್ಟೆನ್ಸ್ ಆಗಲಿ ಎಲ್ಲ ಇದೆ, ಆದರೆ ಇದು ಸ್ಮೂತ್ ಬರುತ್ತೆ. ಆದರೆ ಅದು ಯಾವುದು ಕೊಂಬು ನೇಪಿಯರ್ ಏನೈತೆ ಅದು ಸ್ಮೂತ್ ಬರಲ್ಲ. ಇದು ಈ ರೀತಿ ಮುರಿಲಿಕ್ಕೂ ಸಾಧ್ಯ ಐತೆ, ಏನು ಬೇಕಾದ್ರೂ ಮಾಡಿ ಮಾಡ್ಬೋದು. ಆದರೆ ಇದು ಸ್ವಲ್ಪ ಹಾರ್ಡ್ ಜಾಸ್ತಿ ಬರುತ್ತೆ. ಹಾರ್ಡ್ ಅಂದರೆ ತುಂಬ ಹಾರ್ಡ್ ಬರುತ್ತೆ. ಅಷ್ಟು ಸುಲಭವಾಗಿ ನಾವು ಇದನ್ನು ಹಾಗೆ ಹಾಕ್ಲಿಕ್ಕಾಗಲ್ಲ. ಜೊತೆಗೆ ಕಟ್ ಮಾಡೋ ಮಿಷಿನು ಸಹ ಅಷ್ಟೇ, ಒಂದು ಬ್ಲೇಡು ಎರಡು ಬ್ಲೇಡ್ ಇರ್ತಕ್ಕಂಥ ಮಿಷಿನ್ಗಳಲ್ಲಿ ಯಾವಾಗಲೂ ಸಹ ಸುಲಭ ಅಷ್ಟು ಚೆನ್ನಾಗಿ ಕಟ್ಟಾಗಲ್ಲ. ಮೂರು ನಾಲ್ಕು ಬ್ಲೇಡ್ ಇರುವಂತಹ ಮಿಷಿನ್ಗಳಾದರೆ ನೀಟಾಗಿ ಕಟ್ಟಾಗುತ್ತೆ. ಅನಂತರದಲ್ಲಿ ಕೆಂಪು ನೇಪಿಯರು ಅದನ್ನು ಇಲ್ಲಿ ತೋರಿಸ್ತೀನಿ. ಇದರಲ್ಲಿ ಮುಖ್ಯವಾಗಿ ಎರಡೂ ಸಹ ಇಳುವರಿ ಉತ್ತಮವಾಗಿ ಬರ್ತದೆ. ಆದರೆ ಎರಡರಲ್ಲಿ ವಿಶೇಷತೆ ಏನು ಅಂತ ಅಂದರೆ, ಈ ಕೊಂಬು ನೇಪಿಯರಲ್ಲಿ ಸ್ವಲ್ಪ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ, ಹಾಗಾಗಿ ಸ್ವಲ್ಪ ಹಾಲು ಹೆಚ್ಚಾಗ್ತದೆ. ಆದರೆ ನೇಪಿಯರಲ್ಲಿ ಇದಕ್ಕೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಇರ್ತದೆ, ತೀರಾ ಕಡಿಮೆ ಅಲ್ಲ, ಸ್ವಲ್ಪ ಕಡಿಮೆ ಇರ್ತದೆ ಸೂಪರ್ ನೇಪಿಯರಲ್ಲಿ. ಕೊಂಬು ನೇಪಿಯರಲ್ಲಿ ಭಾಳ ಉತ್ತಮವಾದಂಥ ಹಾಲು ಬರ್ತದೆ. ಹಾಗಾಗಿ ನಿಮಗೆ ಯಾವುದು ಅನುಕೂಲ ಅದರ ಆಧಾರದ ಮೇಲೆ ನೀವು ನೇಪಿಯರ್ ಕಡ್ಡಿಗಳನ್ನ ನೆಡ್ಬೋದು. ಡಿಸ್ಟೆನ್ಸ್ ಬಂದು ಮೂರಡಿ ಸಾಲಿನಲ್ಲಿ ನಾವು ಒಂದಡಿ ಅಥವಾ ಎರಡಡಿ ಡಿಸ್ಟೆನ್ಸಲ್ಲಿ ನೆಡ್ಬೋದು, ಅದರದ್ದೇನು ಸಮಸ್ಯೆ ಆಗಲ್ಲ. ತೀರಾ ಹತ್ರ ಆದರೆ ಏನಾಗುತ್ತೆ ಅಂತ ಅಂದರೆ, ನಮ್ದೀಗ ಸ್ವಲ್ಪ ಹತ್ರನೇ ಆಗಿದೆ, ಕಡ್ಡಿ ಏನಾಗುತ್ತೆ ದಪ್ಪ ಬರಲ್ಲ, ಸಣ್ಣ ಆಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಇನ್ನೇನು ಸಹ ಸಮಸ್ಯೆ ಆಗಲ್ಲ. ನೀವಿನ್ನ ಇಲ್ಲಿ ಗಮನಿಸ್ಬೋದು ರೆಡ್ ನೇಪಿಯರು. ಈ ರೆಡ್ ನೇಪಿಯರ್ ಯಾಕೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ಪ್ರಾಯೋಗಿಕವಾಗಿ ಹಾಕಿದ್ವಿ, ಆದರೆ ಇದನ್ನು ಬೇಡ ಅಂತ ತೆಗಿತಾ ಇದ್ದೀವಿ. ರೀಸನ್ ಏನಂದರೆ, ನೀವು ಗಮನಿಸ್ಬೋದು ಇದರಲ್ಲಿ ಜಾಸ್ತಿ ವಿಪರೀತವಾದಂಥ ಸೋಂಕಿರುತ್ತೆ. ಸೋಂಕು ಎಷ್ಟು ವಿಪರೀತವಾಗಿರುತ್ತೆ ಅಂದರೆ ಅದು ಕಡಿತ ಇದು ಎಲ್ಲ ಒಟ್ಟಿಗೆ ಇರ್ತದೆ. ಹಾಗಾಗಿ ಇದನ್ನು ತೆಗಿತಾ ಇದ್ದೀವಿ. ರೈತರಿಗೆ ಸಲಹೆ ಏನು ಅಂದರೆ, ಇದು ಹಾಕೋದಾದರೆ ವಿಪರೀತ ಸೋಂಕಿರ್ತದೆ, ಮಿಕ್ಕಿದ್ದೆಲ್ಲ ಓಕೆ, ಆದರೆ ವಿಪರೀತವಾದಂಥ ಸೋಂಕಿರ್ತದೆ, ಅದನ್ನು ನೋಡಿಕೊಂಡು ನೀವು ಹಾಕಬೇಕು. ಅಂತರದ ಬಗ್ಗೆ ಮಾತಾಡ್ತೀನಿ. ಅಂತರ ನೋಡಿ, ನೀವೀಗ ಗಮನಿಸ್ತಾ ಇರ್ಬೋದು, ಇಲ್ಲಿ ಹತ್ತತ್ರ ಮೂರುವರೆ ಅಡಿಯಷ್ಟು ಅಂತರ ಇದೆ. ಮೊದಲು ನಾಲ್ಕು ಅಡಿ ಅಂತರ ಇತ್ತು, ಈಗ ಒಂದು ಮೂರುವರೆ ಅಡಿ ಅಂತರ ಇದೆ. ನಾವೇನಾದರೂ ಅಂತರವನ್ನು ಕಡಿಮೆ ಮಾಡದೆ ನೆಟ್ಟರೆ ಏನಾಗುತ್ತೆ ಅಂತಂದರೆ, ನಾವು ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ತೆಗಿಬೇಕಾಗ್ತದೆ. ಐದು ವರ್ಷ ಬರ್ತಕ್ಕಂಥ ಈ ನೇಪಿಯರ್ನ ನಾವು ಒಂದು ವರ್ಷ ಎರಡು ವರ್ಷಕ್ಕೆ ತೆಗಿಬೇಕಾಗ್ತದೆ. ಜೊತೆಗೆ ಇದರಲ್ಲಿ ನೀವು ಗಮನಿಸ್ಬೋದು, ನಾವು ಮೂರಡಿ ಮೂರುವರೆ ಅಡಿ ಸಾಲು ಮಾಡಿ ಮಧ್ಯದಲ್ಲಿ ಏನು ಮಾಡಿದ್ವಿ ಅಂತ ಅಂದರೆ ಈ ಕುದುರೆ ಮೆಂತೆಯನ್ನು ಹಾಕಿದ್ದೀವಿ. ನೋಡಿ, ಇಲ್ಲಿ ಕುದುರೆ ಮೆಂತೆ ಇದೆ. ಇದು ಹಸುಗಳಿಗೆ ಅತಿ ಹೆಚ್ಚು ಪ್ರೋಟೀನ್ ಕೊಡ್ತಕ್ಕಂತಹ ಒಳ್ಳೆಯ ಮೇವು. ಈ ಇದನ್ನು ಸಹ ಮಧ್ಯದಲ್ಲಿ ನಾವು ಹಾಕ್ಕೊಂಡಿದ್ದೀವಿ. ಜೊತೆಗೆ ಇದು ಸಹ ಇದು ಸಹ ಅಷ್ಟೇ ಮಲ್ಟಿ ಕಟ್ಟು. ನಾವು ಇದ್ರ ಜೊತೆ ಇದು ಕುಯ್ದಾಗಲೂ ಸಹ ಮತ್ತೆ ಮತ್ತೆ ಇದು ಸಹ ಬರ್ತಾ ಇರ್ತದೆ. ಇದನ್ನು ಬಳಸ್ಕೋಬೋದು, ಜೊತೆಗೆ ಇದನ್ನು ಬಳಸ್ಕೋಬೋದು. ಈ ರೀತಿ ಹಾಕೋದ್ರಿಂದ ನಮಗೆ ಎರಡೂ ರೀತಿಯಾದಂತಹ ಒಂದು ಮೇವು ಸಿಗುತ್ತೆ, ಜೊತೆಗೆ ಸಮತೋಲಿತ ಆಹಾರ ಸಿಗುತ್ತೆ. ಇದು ದ್ವಿದಳ ಧಾನ್ಯ, ಇದು ಏಕದಳ ಧಾನ್ಯ, ಎರಡೂ ಸಹ ಹಸುಗಳಿಗೆ ಸಿಕ್ಕಿದಂಗಾಗತ್ತೆ. ಹಾಗಾಗಿ ಎರಡನ್ನೂ ಹಾಕೋದು ಉತ್ತಮ. ಆಮೇಲೆ ಇನ್ನು ಗೊಬ್ಬರ ನಿರ್ವಹಣೆ ಬಗ್ಗೆ ಹೇಳೋದಾದರೆ, ಗೊಬ್ಬರ ಅಂತ ಬಂದಾಗ ನಾವೇನು ತಿಪ್ಪೆ ಗೊಬ್ಬರ ಅಂತ ಕರಿತೀವಿ, ಆ ಗೊಬ್ಬರವನ್ನು ಹಾಕೋದ್ರಿಂದ ಉತ್ತಮವಾದಂತಹ ಬೆಳೆಯನ್ನು ಭಾಳ ವರ್ಷಗಳು ತಗೋಬೋದು. ಆದರೆ ಯೂರಿಯಾ ಇದನ್ನು ಹಾಕಿದಾಗ ಏನಾಗುತ್ತೆ ಅಂದರೆ, ಬರೀ ಯೂರಿಯಾನೇ ಹಾಕಿದಾಗ ಏನಾಗುತ್ತೆ ಅಂದರೆ, ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಬೆಳೆ ತೀರಾ ಸಣ್ಣದಾದಂಥ ಬೆಳೆ ಉಂಟಾಗಿ ಬೆಳೆ ತೀರಾ ಕಡಿಮೆ ಆಗುವ ಸಾಧ್ಯತೆ ಐತೆ. ಈಗ ನೀವು ಗಮನಿಸ್ಬೋದು, ನಾವು ಒಂದು ಸಾಲನ ಬಿಟ್ಟು ಒಂದು ಸಾಲಿಗೆ ಕಂಪ್ಲೀಟ್ ಸಗಣಿ ಗೊಬ್ಬರವನ್ನು ಹಾಕಿದ್ದೀವಿ. ಈ ಸಗಣಿ ಗೊಬ್ಬರದಿಂದ ಏನಾಯ್ತು ಅಂದರೆ ನಮಗೆ ಭಾಳ ಚೆನ್ನಾಗಿರ್ತಕ್ಕಂತಹ ಮೇವು ಸಿಗ್ತಾ ಇದೆ. ಇದು ನೀವು ಗಮನಿಸ್ಬೋದು, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಗಳಾಗಿದೆ ಈ ಕಟಾವು ಮಾಡಿ. ಭಾಳ ಇನ್ನೂ ಸಹ ಉತ್ತಮವಾದಂಥ ಬೆಳೆ ಇಲ್ಲಿ ಬರ್ತಾ ಇದೆ. ಆಲ್ರೆಡಿ ಇದನ್ನು ಹಾಕಿ ನಾವು ಒಂದೂವರೆ ವರ್ಷ ಕಳೆದಿದೆ. ನಮಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಭಾಳ ಉತ್ಕೃಷ್ಟವಾದ ಇಳುವರಿಯೂ ಸಿಗ್ತಾ ಇದೆ, ಜೊತೆಗೆ ನಮಗೆ ಉತ್ತಮವಾದಂಥ ಬೆಳೆಯೂ ಸಹ ಸಿಕ್. ಸೂಪರ್ ನೇಪಿಯರು, ರೆಡ್ ನೇಪಿಯರು ಮತ್ತು ಕೊಂಬು ನೇಪಿಯರ್ ಬಗ್ಗೆ ಹೇಳಿದ್ದೀನಿ. ಈ ನೇಪಿಯರ್ ಕಡ್ಡಿಗಳು ಎಲ್ಲಿ ಸಿಗ್ತಾವಪ್ಪ ಅನ್ನೋಂಥ ನೀವೇನಾದರೂ ಹುಡ್ಕೋತಾ ಹೋದ ಹೋಗೋದಾದರೆ ನಿಮ್ಮ ಸುತ್ತಮುತ್ತ ರೈತರೇ ಹಾಕಿರ್ತಾರೆ, ಅಲ್ಲೇ ತಂದರೆ ಬಹಳ ಉತ್ತಮ. ಅದನ್ನು ಹೊರತುಪಡಿಸಿ ನೀವು ಯಾವುದೋ ಒಂದು ಈ ಮೇವಿನ ಕಡ್ಡಿಗಳನ್ನು ಮಾರ್ತಕ್ಕಂಥ ಒಂದು ಏನು ಬಿಸ್ನೆಸ್ಸನ್ನು ಮಾಡ್ಕೊಂಡು ಮಾಡ್ತಿರ್ತಕ್ಕಂಥ ಅವ್ರ ತಾಯಿ ನೀವೇನಾದ್ರು ತರಿಸಿದ್ರೆ ಅದು ಒಳ್ಳೆ ಉತ್ತಮವಾದಂಥ ಕಡ್ಡಿಗಳನ್ನು ಅವ್ರು ಕಳಿಸ್ಕೊಡಲ್ಲ. ಯಾಕೆಂದರೆ ಅವ್ರು ವ್ಯಾಪಾರ ಮಾಡ್ತಾ ಇರೋದ್ರಿಂದ ಅವ್ರ ಕಡ್ಡಿ ಸೇಲ್ ಆಗಬೇಕಷ್ಟೇ, ಉತ್ತಮವಾದಂಥ ಕಡ್ಡಿಗಳು ನಿಮಗೆ ಸಿಗಲ್ಲ. ಅದೇ ನೀವು ರೈತರ ಹತ್ರ ತಂದಾಗ ಏನಾಗುತ್ತೆ ಅಂದರೆ ಭಾಳ ಬೇಗ ಸಿಗುತ್ತೆ ನಿಮಗೆ. ಸಿಗೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನಿಮಗೆ ಕಡ್ಡಿ ನಾಟಿ ಮಾಡಿದಾಗ ರಿಸಲ್ಟ್ ಚೆನ್ನಾಗಿರುತ್ತೆ. ನೀವು ದೂರದಿಂದ ಎಲ್ಲಿಂದಲೋ ಹಾಕಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ರಿಸಲ್ಟ್ ಬಹಳ ಕಡಿಮೆ ಆಗ್ತದೆ. ನೀವೊಂದು ಹಂಡ್ರೆಡ್ ಕಡ್ಡಿಗಳನ್ನ ತರಿಸಿದ್ರೆ ಅದರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟೇ ಫೇಲ್ಯೂರ್ ಆಗ್ಬೋದು. ಹಾಗಾಗಿ ಲೋಕಲ್ ಇರತಕ್ಕಂಥ ಕಡ್ಡಿಗಳನ್ನೇ ಬಳಸಿ. ನಾವು ಈಗ ಒಂದು ಐನೂರು ಕಡ್ಡಿಗಳನ್ನು ನ್ಯಾಚುರಲ್ ಫಾರ್ಮ್ ಅಂತೇಳಿ ಸಿರಾದಿಂದ ತರಿಸಿದ್ವಿ. ಆ ಐನೂರಲ್ಲಿ ನಮಗೆ ಬ ಬಂದಿದ್ದೆ ನೂರು, ನಾನ್ನೂರು ವೇಸ್ಟ್ ಆಯಿತು. ಹಾಗೆ ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಏನು ಅವರೇನು ನಮ್ಮ ಮತ್ತೆ ರೆಸ್ಪಾನ್ಸ್ ಮಾಡಲಿಲ್ಲ. ಅದೇ ಅದನ್ನು ಹೊರತುಪಡಿಸಿ ನಾವು ಇಲ್ಲಿ ಲೋಕಲಲ್ಲೇ ತಂದಿದ್ದು ಭಾಳ ಉತ್ತಮವಾದಂತಹ ಕಡ್ಡಿಗಳು ಸಿಕ್ಕಿದ್ವು. ಜೊತೆಗೆ ಇದನ್ನು ನಾಟಿ ಮಾಡೋದಕ್ಕೆ ಭಾಳ ಸುಸಂದರ್ಭ ಯಾವುದು ಅಂತ ಅಂದರೆ ಮಳೆಗಾಲ. ಮಳೆಗಾಲದ ಉತ್ತಮವಾದಂಥ ಜಡಿ ಮಳೆ ಇಳಿದಿರುತ್ತಲ್ಲ, ಆ ಟೈಮಲ್ಲಿ ನಾಟಿ ಮಾಡಿದ್ರೆ ನಮಗೆ ಕಡ್ಡಿಗಳು ಒಂದೂ ಸಹ ಹೋಗದಂತೆ ಭಾಳ ಉತ್ತಮವಾದಂಥ ಬೆಳೆ ನಮಗೆ ಸಿಗ್ತದೆ. ಒಮ್ಮೆ ಇದನ್ನು ನಾವು ನಾಟಿ ಮಾಡಿದಾಗ ಫಸ್ಟ್ ಬೆಳೆಯನ್ನು ತೊಂಬತ್ತು ದಿವಸಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಾದ ಮೇಲೆ ನಮಗೆ ಫಾರ್ಟಿ ಟು ಫಾರ್ಟಿ ಫೈವ್ ಡೇಸ್ಗೆಲ್ಲ ಮತ್ತೆ ಕಟಾವು ಬರ್ತಲೇ ಹೋಗ್ತದೆ. ಹಾಗಾಗಿ ಮೇವು ನಿರ್ವಹಣೆಯಲ್ಲಿ ನಾವು ಹಸುಗಳನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ ಅಂದರೆ ಭಾಳ ಮುಖ್ಯವಾಗಿ ನಾವು ನೇಪಿಯರನ್ನು ಹಾಕಲೇಬೇಕು. ಈ ನೇಪಿಯರೆಲ್ಲ ಸೈಲೇಜ್ ಸಹ ಮಾಡ್ಬೋದು. ನಾವು ಮುಂದಿನ ವಿಡಿಯೋಗಳಲ್ಲಿ ನೇಪಿಯರಿಂದ ಸೈಲೇಜ್ ಮಾಡೋದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.